ನಮಸ್ಕಾರ ಸ್ನೇಹಿತರೆ ಹಾಗೂ ನನ್ನ ವಿದ್ಯಾರ್ಥಿ ಮಿತ್ರರೇ, ನಿಮ್ಮ ಪ್ರೀತಿಯ ಮೇಷ್ಟ್ರು ಶ್ರೀನಿವಾಸ ಮೂರ್ತಿ ಎಲ್ ಮಾಡುವ ನಮಸ್ಕಾರಗಳು. ನಾವಿಂದು ಕಲಿಯೋದಕ್ಕೆ, ತಿಳಿಯೋದಕ್ಕೆ ಹೊರಟಿರುವಂಥ ವಿಷಯ ಭಾರತವು ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರ, India is a developing economy. ಇದರ ಬಗ್ಗೆ ಇವತ್ತು ಡಿಸ್ಕಷನ್ ಮಾಡೋಣ. ಸ್ನೇಹಿತರೆ, 1947ರಲ್ಲಿ ಸ್ವಾತಂತ್ರ್ಯ ಪಡೆದಾಗಿನಿಂದ ಭಾರತವು ತನ್ನ ಆರ್ಥಿಕತೆಯನ್ನು ಪರಿವರ್ತಿಸಲು ಮತ್ತು ಸುಧಾರಿಸಲು, ತನ್ನ ಜನರ ಜೀವನ ಮಟ್ಟವನ್ನು ಅತ್ಯಂತ ಉನ್ನತೀಕರಿಸಲು ನಿರಂತರವಾಗಿ ಪ್ರಯತ್ನಗಳನ್ನು ಮಾಡುತ್ತಾ ಬಂದಿದೆ. ಬಡತನ, ನಿರುದ್ಯೋಗ ಮತ್ತು ಅಸಮಾನತೆಯಂತಹ ಸವಾಲುಗಳನ್ನು ಇನ್ನೂ ಎದುರಿಸುತ್ತಿದೆ. ಆದರೂ ವಿವಿಧ ವಲಯಗಳಲ್ಲಿ ಸಾಧಿಸಿದ ಪ್ರಗತಿಯು ಭಾರತವು ನಿಜವಾಗಿಯೂ ಅಭಿವೃದ್ಧಿಶೀಲ ರಾಷ್ಟ್ರವಾಗಿದೆ ಎಂದು ತೋರಿಸುತ್ತದೆ. 2024-25ರ ಅಂಕಿಅಂಶವು ಈ ಬೆಳವಣಿಗೆ ಮತ್ತು ಅಭಿವೃದ್ಧಿಯನ್ನು ಖಾತ್ರಿಪಡಿಸುತ್ತದೆ. ಭಾರತವನ್ನು ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರ ಎಂದು ಸಮರ್ಥಿಸಲು ಈ ಕೆಳಗಿನ ಅಂಶಗಳು ಗಮನಿಸಬಹುದು. ಮೊದಲನೆಯದಾಗಿ, ರಾಷ್ಟ್ರೀಯ ಆದಾಯದಲ್ಲಿ ನಿರಂತರ ಬೆಳವಣಿಗೆ. ನೋಡಿ, ಭಾರತ ಅಭಿವೃದ್ಧಿಶೀಲ ರಾಷ್ಟ್ರ ಅಂತ ಹೇಳೋದಕ್ಕೆ ಅದರ ಪ್ರಮುಖ ಲಕ್ಷಣಗಳಲ್ಲಿ ರಾಷ್ಟ್ರೀಯ ಆದಾಯದ ಒಂದು ಹೆಚ್ಚಳ ಪ್ರಮುಖವಾಗಿದೆ. ಭಾರತದ ರಾಷ್ಟ್ರೀಯ ಆದಾಯ ಗಮನಾರ್ಹವಾಗಿ ಹೆಚ್ಚಳವಾಗುತ್ತಿದೆ. 1950-51ರಲ್ಲಿ ಭಾರತದ GDP ಕೇವಲ 9,152 ಕೋಟಿಯಷ್ಟಿತ್ತು. 2024-25ರಲ್ಲಿ ನಾಮಮಾತ್ರ GDP ಸುಮಾರು 324 ಲಕ್ಷ ಕೋಟಿ ಎಂದು ಅಂದಾಜಿಸಲಾಗಿದೆ. ಇದು ದೇಶವು ಆರ್ಥಿಕವಾಗಿ ಎಷ್ಟು ಬೆಳವಣಿಗೆಯನ್ನು ಸಾಧಿಸಿದೆ ಎಂಬುದನ್ನು ತೋರಿಸುತ್ತದೆ. 2024-25ರ ನೈಜ GDP ಬೆಳವಣಿಗೆ ದರವು 6.4% ಎಂದು ಅಂದಾಜಿಸಲಾಗಿದ್ದರೂ, ಇದು ಕಳೆದ ವರ್ಷಕ್ಕಿಂತ ಸ್ವಲ್ಪ ಕಡಿಮೆಯಾಗಿದೆ ಅಂತ ಹೇಳ್ಬೋದು. ವಿಶೇಷವಾಗಿ ಜಾಗತಿಕ ಆರ್ಥಿಕ ಅನಿಶ್ಚಿತತೆಯ ಸಮಯದಲ್ಲಿ ಈ ಸ್ಥಿರವಾದ ಹೆಚ್ಚಳವು ಭಾರತದ ಆರ್ಥಿಕತೆಯು ವಿಸ್ತರಿಸುತ್ತಿದೆ ಮತ್ತು ಹೆಚ್ಚಿನ ಅವಕಾಶಗಳನ್ನು ಸೃಷ್ಟಿಸುತ್ತಿದೆ ಎಂದು ಸಾಬೀತುಪಡಿಸುತ್ತದೆ. ಎರಡನೇದಾಗಿ, ತಲಾದಾಯದಲ್ಲಿ ಏರಿಕೆ. ಭಾರತದ ತಲಾದಾಯ ಬಹಳಷ್ಟು ಹೆಚ್ಚಳವಾಗ್ತಿರುವಂಥದ್ದನ್ನು ನಾವಿಲ್ಲಿ ಗುರುತಿಸ್ಬೋದು. ಇಲ್ಲಿ ತಲಾದಾಯ ಅಂದರೆ ದೇಶದ ಪ್ರತಿಯೊಬ್ಬ ವ್ಯಕ್ತಿಯು ಗಳಿಸುವ ಸರಾಸರಿ ಆದಾಯ ಅಂತ ಹೇಳ್ಬೋದು. ಇದು ಜೀವನ ಮಟ್ಟದ ಪ್ರಮುಖ ಸೂಚಕವಾಗಿದೆ. 1950-51ರಲ್ಲಿ ತಲಾ ಆದಾಯ ಕೇವಲ ರೂಪಾಯಿ 255 ಆಗಿತ್ತು. ಇತ್ತೀಚಿನ ವರ್ಷಗಳಲ್ಲಿ, ಅಂದರೆ 23-24, 24-25ರ ಅಂಕಿಅಂಶಗಳನ್ನು ನೋಡೋದಾದರೆ, 23-24ರಲ್ಲಿ 1,88,892 ಸಾವಿರ ರೂಪಾಯಿಗಳಾಗಿದೆ ತಲಾದಾಯ.
24-25ರಲ್ಲಿ 2,05,324 ತಲಾದಾಯ ಎಂದು ಅಂದಾಜು ಮಾಡಲಾಗಿದೆ. ಇದರರ್ಥ ಭಾರತದಲ್ಲಿ ಜನರು ಈಗ ತಮ್ಮ ಅಗತ್ಯತೆಗಳು ಮತ್ತು ಅಗತ್ಯತೆಗಳಿಗಾಗಿ ಖರ್ಚು ಮಾಡಲು ಹೆಚ್ಚಿನ ಹಣವನ್ನು ಸಂಪಾದಿಸುತ್ತಿದ್ದಾರೆ. ಹಾಗೆ ವಾಸ್ತವದಲ್ಲಿ ಹಣದುಬ್ಬರವನ್ನು ತೆಗೆದು ಹಾಕಿದ ನಂತರ, ಅಂದರೆ ಹಣದುಬ್ಬರದ ದರವೂ ಸಹ ಅಷ್ಟೇ ಹೆಚ್ಚಳ ಆಗ್ತಿದೆ. ಆದಾಯನ ಒಂದು ಕಡೆ ನೋಡ್ತೀವಿ, ಹಣದುಬ್ಬರದ ದರದಿಂದ ಇವರ ಖರ್ಚು ಎಲ್ಲ ಆದಾಯವನ್ನೆಲ್ಲ ಈ ಖರ್ಚು ನುಂಗಾಗ್ತಿರುವಂಥದ್ದನ್ನು ಕಾಣ್ಬೋದು. ಹಾಗಿದ್ದು ಆ ಪಕ್ಷದಲ್ಲೂ ಸಹ ತಲಾದಾಯವು 2024-25ರಲ್ಲಿ 1,14,710ಕ್ಕೆ ಏರಿದೆ ಅಂತ ಹೇಳ್ಬೋದು. ಅಂದರೆ ಈ ಖರ್ಚಿಗೆ ಈ ಆದಾಯ ಸಮವಾಗಿದೆ ಅನ್ನೋ ರೀತಿಯಲ್ಲಿ ಹೇಳ್ತೀವಿ. ನೋಡಿ, ಇಲ್ಲಿ 1,88,892 23-24ರಲ್ಲಿ ತಲಾದಾಯ ಅಂತ ಹೇಳಿದ್ರೆ, ಹಣದುಬ್ಬರವನ್ನು ತೆಗೆದುಹಾಕಿದ ನಂತರ ತಲಾದಾಯ 1,14,710 ಆಗಿರುವಂಥದ್ದನ್ನು ಗುರುತಿಸ್ಬೋದು. ಆದರೂ ತಲಾದಾಯದಲ್ಲಿ ಸಾಕಷ್ಟು ಹೆಚ್ಚಳವಾಗಿರುವಂಥದ್ದನ್ನು ನಾವು ಇಲ್ಲಿ ಗಮನಾರ್ಹ ಅಂಶವಾಗಿ ಪರಿಗಣಿಸಬೇಕಾಗುತ್ತೆ. ನಂತರ ರಾಜ್ಯ ಮಟ್ಟದ ಅಭಿವೃದ್ಧಿ, ಮೂರನೇ ಅಂಶ ರಾಜ್ಯ ಮಟ್ಟದ ಅಭಿವೃದ್ಧಿಗಳು. ಎಲ್ಲ ರಾಜ್ಯಗಳಲ್ಲೂ ಸಹ ಅಭಿವೃದ್ಧಿಯ ದರವನ್ನು ಗುರುತಿಸ್ತಿರುವಂಥದ್ದನ್ನು ನಾವು ಕಾಣ್ತಿದ್ದೀವಿ. ಪ್ರಾದೇಶಿಕ ಅಸಮಾನತೆಗಳನ್ನು ಹೋಗಲಾಡಿಸ್ತಿರುವಂಥ ಕಾಣ್ತಿದ್ದೀವಿ. ಇವೆಲ್ಲವೂ ಸಹ ಒಂದು ಭಾರತದ ಅಭಿವೃದ್ಧಿಶೀಲ ರಾಷ್ಟ್ರ, ಭಾರತ ಅಭಿವೃದ್ಧಿ ಹೊಂದುತ್ತಿರುವಂಥ ರಾಷ್ಟ್ರ, ಭಾರತ ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗಿ ಪರಿಣಮಿಸೋದಕ್ಕೆ ಮಾಡ್ತಿರುವಂಥ ಒಂದು ಪ್ರಯತ್ನಗಳು ಅಂತ ಹೇಳ್ಬೋದು. ಭಾರತದ ಅನೇಕ ರಾಜ್ಯಗಳು ಈಗ ಅತ್ಯುತ್ತಮ ಪ್ರಗತಿಯನ್ನು ದಾಖಲಿಸುತ್ತಿದ್ದು, ಕರ್ನಾಟಕವು ಭಾರತದಲ್ಲಿ ಅತಿ ಹೆಚ್ಚು ತಲಾದಾಯ, ತಲವಾರು ರಾಜ್ಯಾದಾಯ ಹೊಂದಿದ್ದು 2024-25ರಲ್ಲಿ ರೂಪಾಯಿ 2 ಲಕ್ಷ ದಾಟಿದೆ. ಕೆಲವು ರಾಜ್ಯಗಳು ಇತರರಿಗಿಂತ ವೇಗವಾಗಿ ಬೆಳೆಯುತ್ತಿವೆ ಮತ್ತು ಅಭಿವೃದ್ಧಿಗೆ ಮಾದರಿಯಾಗುತ್ತಿವೆ ಎಂದು ಇದು ತೋರಿಸುತ್ತದೆ. ಮತ್ತೊಂದೆಡೆ ಒಡಿಶಾದಂತಹ ರಾಜ್ಯಗಳು ತಲವಾರು ಆದಾಯದಲ್ಲಿ ಇನ್ನೂ ರಾಷ್ಟ್ರೀಯ ಸರಾಸರಿಗಿಂತ ಕಡಿಮೆ ಇದ್ದರೂ ವೇಗವಾಗಿ ಬೆಳವಣಿಗೆಯ ದರಗಳನ್ನು ತೋರಿಸುತ್ತಿವೆ. ಇದರರ್ಥ ಬಡ ರಾಜ್ಯಗಳು ಸಹ ತಲವಾರು ಆದಾಯವನ್ನು ಹೆಚ್ಚಿಸುವ ಪ್ರಯತ್ನವನ್ನು ಮಾಡುತ್ತಿವೆ. ಇದು ಸಮತೋಲಿತ ಅಭಿವೃದ್ಧಿಯ ಒಂದು ಸಕಾರಾತ್ಮಕ ಸಂಕೇತ ಅಂತ ನಾವು ಭಾವಿಸ್ಬೋದಾಗಿದೆ. ನಾಲ್ಕನೇ ಅಂಶ ಕೃಷಿ, ಕೈಗಾರಿಕೆ ಮತ್ತು ಸೇವಾ ಕ್ಷೇತ್ರಗಳಲ್ಲಿ ಬೆಳವಣಿಗೆ. ನೋಡಿ, ಇದು ಪ್ರಮುಖವಾಗಿರುವಂಥದ್ದು. ಭಾರತದ ಆರ್ಥಿಕತೆಯು ಮೂರು ಪ್ರಮುಖ ವಲಯಗಳನ್ನು ಹೊಂದಿರುವಂಥದ್ದು ನಿಮಗೆ ಗೊತ್ತೇ ಇದೆ. ಪ್ರಾಥಮಿಕ ವಲಯ, ದ್ವಿತೀಯ ವಲಯ ಮತ್ತು ತೃತೀಯ ವಲಯ. ಪ್ರಾಥಮಿಕ ವಲಯ ಕೃಷಿ, ದ್ವಿತೀಯ ವಲಯ ಕೈಗಾರಿಕೆ ಮತ್ತು ತೃತೀಯ ವಲಯ ಸೇವಾ ವಲಯಗಳು. ಇವೆಲ್ಲವೂ ಸಹ ಅಭಿವೃದ್ಧಿಶೀಲ ರಾಷ್ಟ್ರದಲ್ಲಿ ನಾವು ಸಾಮಾನ್ಯವಾಗಿ ಕೃಷಿಯಿಂದ ಕೈಗಾರಿಕೆ ಮತ್ತು ಸೇವೆಗಳಿಗೆ ಬದಲಾವಣೆಯನ್ನು ಗಮನಿಸುತ್ತೇವೆ. 2024-25ರಲ್ಲಿ ಕೃಷಿ ವಲಯವು 3.8%, ಕೈಗಾರಿಕಾ ವಲಯವು 5.3% ಮತ್ತು ಸೇವಾ ವಲಯವು 5.8%ರಷ್ಟು ಬೆಳೆಯುವ ನಿರೀಕ್ಷೆ ಇದೆ. ಅಂದರೆ ಬೆಳವಣಿಗೆಯ ದರ ಇಷ್ಟು ಪ್ರಮಾಣದಲ್ಲಿ ಹೆಚ್ಚಳ ಆಗ್ತಾ ಇದೆ ಅಂತ ಹೇಳ್ಬೋದು. ಭಾರತವು ಸರಿಯಾದ ದಿಕ್ಕಿನಲ್ಲಿ ಸಾಗುತ್ತಿದೆ ಎಂದು ಇದು ತೋರಿಸುತ್ತದೆ.
ಮಾಹಿತಿ ತಂತ್ರಜ್ಞಾನ, ಬ್ಯಾಂಕಿಂಗ್, ಸಾರಿಗೆ ಸಂಪರ್ಕ ಮತ್ತು ಪ್ರವಾಸೋದ್ಯಮ ಸೇರಿದಂತೆ ಸೇವಾ ವಲಯವು ಈಗ ದೇಶದ ಆರ್ಥಿಕತೆಗೆ ಹೆಚ್ಚಿನ ಕೊಡುಗೆ ನೀಡುತ್ತಿದೆ. ಇದೇ ಸಮಯದಲ್ಲಿ ಉದ್ಯೋಗದಲ್ಲಿ ಹೆಚ್ಚಳ ಮತ್ತು ಆಹಾರ ಭದ್ರತೆ ಒದಗಿಸಲು ಕೃಷಿ ಇನ್ನೂ ಸಹ ಮುಖ್ಯವಾಗಿದೆ ಅಂತ ನಾವಿಲ್ಲಿ ಭಾವಿಸ್ಬೋದು. ಐದನೇ ಅಂಶ, ಬಡತನದಲ್ಲಿ ಇಳಿಕೆ. ನೋಡಿ, ಬಡತನದ ಪ್ರಮಾಣದಲ್ಲಿ ಗುರುತರವಾದಂಥ ಇಳಿಕೆಯಾಗಿರುವಂಥದ್ದನ್ನು ನಾವು ಗುರುತಿಸ್ಬೋದು. ಇತ್ತೀಚಿನ ವರ್ಷಗಳಲ್ಲಿ ಭಾರತದ ಪ್ರಮುಖ ಸಾಧನೆಗಳಲ್ಲಿ ಒಂದು ಅಂತ ಹೇಳ್ಬೋದು ಬಡತನವನ್ನು ಹೋಗಲಾಡಿಸುವಂಥದ್ದು. ಪಾವರ್ಟಿ ಅಲವೇಷನ್ ಪ್ರೋಗ್ರಾಮ್ಸ್ ಸಾಕಷ್ಟು ಆಗ್ತಾ ಇದೆ. ಅದರಿಂದ ಬಡತನದ ಸಂಖ್ಯೆಯೂ ಸಹ ಕಡಿಮೆ ಆಗ್ತಿರುವಂಥದ್ದನ್ನು ನಾವು ನೋಡ್ಬೋದು. ಸರ್ಕಾರಿ ಅಂಕಿಅಂಶಗಳ ಪ್ರಕಾರ 2013-14 ಮತ್ತು 2022-23ರ ನಡುವೆ ಸುಮಾರು 25 ಕೋಟಿ ಜನರನ್ನು ಬಡತನದಿಂದ ಹೊರತರಲಾಗಿದೆ ಎಂದು ಹೇಳಲಾಗ್ತಿದೆ. ಬಡತನದ ಪ್ರಮಾಣವು 29.2% ಇದ್ದದ್ದು ಸುಮಾರು 11.3%ಗೆ ಇಳಿಕೆಯಾಗಿದೆ. ಉಚಿತ ಪಡಿತರ ವಿತರಣೆ, ನೇರ ನಗದು ವರ್ಗಾವಣೆ, PM ಕಿಸಾನ್ನಂತಹ ಒಂದು ಕಾರ್ಯಕ್ರಮಗಳು, ಬಡವರಿಗೆ ವಸತಿ ಮತ್ತು ಗ್ರಾಮೀಣ ಉದ್ಯೋಗ ಯೋಜನೆಗಳು, MGNREGA ನಂತಹ ಸರ್ಕಾರಿ ಕಾರ್ಯಕ್ರಮಗಳು ಲಕ್ಷಾಂತರ ಜನರು ಉತ್ತಮ ಜೀವನವನ್ನು ನಡೆಸಲು ಸಹಾಯ ಮಾಡಿವೆ. ಇದು ಪ್ರಗತಿಯ ಸ್ಪಷ್ಟ ಸಂಕೇತ ಎಂದು ಭಾವಿಸ್ಬೋದು. ಇದು ಭಾರತ ಅಭಿವೃದ್ಧಿ ಹೊಂದ್ತಾ ಇರುವಂಥ ರಾಷ್ಟ್ರ, ಭಾರತ ಅಭಿವೃದ್ಧಿ ಹೊಂದಿದಂಥ ರಾಷ್ಟ್ರವಾಗಿ ಪರಿಣಮಿಸೋದಕ್ಕೆ ಇಡ್ತಿರುವಂಥ ಹೆಜ್ಜೆ ಗುರುತುಗಳು ಅಂತ ಹೇಳ್ಬಿಟ್ಟು ನೀವು ಭಾವಿಸ್ಬೋದು. ಹಾಗೆ ಆರನೇ ಅಂಶ, ಸದೃಢ ಹಣಕಾಸು ಮತ್ತು ಜಾಗತಿಕ ಸ್ಥಾನಮಾನ. ನೋಡಿ, ನಮ್ಮ ಹಣಕಾಸು ವ್ಯವಸ್ಥೆ ಯಾವುದೇ ರೀತಿಯ ಒಂದು ಗೊಂದಲಕ್ಕೆ, ಯಾವುದೇ ರೀತಿಯ ಒಂದು ಮುಗ್ಗಟ್ಟಿಗೆ ಕಾರಣವಾಗದ ರೀತಿಯಲ್ಲಿ ಸದೃಢವಾಗಿರುವಂತಹದ್ದನ್ನು ಗುರುತಿಸ್ಬೋದು. ಹಾಗೆ ಜಾಗತಿಕ ಸ್ಥಾನಮಾನಕ್ಕೆ ಇದು ಸಹ ಕಾರಣವಾಗಿರುವಂಥದ್ದನ್ನು ನಾವು ಗುರುತಿಸ್ಬೋದು. ಭಾರತವು ಇತ್ತೀಚಿನ ವರ್ಷಗಳಲ್ಲಿ ತನ್ನ ಹಣಕಾಸು ವ್ಯವಸ್ಥೆಯನ್ನು ಉತ್ತಮವಾಗಿ ನಿರ್ವಹಿಸಿದೆ. 2024-25ರಲ್ಲಿ ಸರ್ಕಾರದ ಹಣಕಾಸಿನ ಕೊರತೆ, ಆದಾಯ ಮತ್ತು ಖರ್ಚಿನ ನಡುವಿನ ಅಂತರ GDPಯ 4.8%ರಷ್ಟು ನಿಯಂತ್ರಣದಲ್ಲಿದೆ. ಅಂದರೆ ಸರ್ಕಾರವು ಹೆಚ್ಚು ಖರ್ಚು ಮಾಡುತ್ತಿಲ್ಲ ಮತ್ತು ತನ್ನ ಬಜೆಟನ್ನು ಬುದ್ಧಿವಂತಿಕೆಯಿಂದ ನಿರ್ವಹಿಸುತ್ತಿದೆ ಎಂದು ಇದು ತೋರಿಸುತ್ತದೆ. ಅಲ್ಲದೆ ಕಳೆದ ತ್ರೈಮಾಸಿಕದಲ್ಲಿ ಭಾರತವು $13.5 ಬಿಲಿಯನ್ ಚಾಲ್ತಿ ಖಾತೆ ಹೆಚ್ಚುವರಿಯನ್ನು ಹೊಂದಿದೆ, ಹೆಚ್ಚುವರಿಯನ್ನು ದಾಖಲಿಸ್ತಾ ಇದೆ. ಅಂದರೆ ಇಲ್ಲಿ ನಮ್ಮ ಭಾರತದ ಚಾಲ್ತಿ ಖಾತೆಯಲ್ಲೂ ಸಹ ಸುಧಾರಣೆ ಆಗಿರುವಂಥದ್ದನ್ನು ಗುರುತಿಸ್ಬೋದು. ಬಂಡವಾಳ ಖಾತೆ ಮತ್ತು ಚಾಲ್ತಿ ಖಾತೆ ಅಂತ ಕರಿತೀವಿ. ಚಾಲ್ತಿ ಖಾತೆಯಲ್ಲಿ ಸುಮಾರು $13.5ನ ಹೆಚ್ಚುವರಿಯನ್ನು ಭಾರತ ದಾಖಲಿಸಿರುವಂಥದ್ದು. ಅಂದರೆ ದೇಶವು ಆಮದು ಮಾಡ್ಕೊಳ್ತಿರುವಂಥ ಪ್ರಮಾಣಕ್ಕಿಂತ ಹೆಚ್ಚಿನ ಸರಕು ಮತ್ತು ಸೇವೆಗಳನ್ನು ರಫ್ತು ಮಾಡುತ್ತಿದೆ.
ಈ ಅಂಶವನ್ನು ನಾನು ಕೊನೆಯದಾಗಿ ಮತ್ತೊಮ್ಮೆ ನಿಮಗೆ ಮನದಟ್ಟು ಮಾಡ್ಕೊಳ್ತೇನೆ. ಆಮದು ಇಳಿಕೆ ಮತ್ತು ರಫ್ತು ಹೆಚ್ಚಳ ಆಗಿರುವಂಥದ್ರಲ್ಲಿ ಇಲ್ಲಿ ಭಾರತದ ಒಂದು ಅಭಿವೃದ್ಧಿಯನ್ನು ಕಾಣ್ಬೋದು. ಇದನ್ನು ಕೊನೆಗೆ ಮತ್ತೊಮ್ಮೆ ನಿಮಗೆ ಸ್ಪಷ್ಟಪಡಿಸ್ತೀನಿ. ಈ ಬೆಳವಣಿಗೆಗಳು ಆರ್ಥಿಕ ಸ್ಥಿರತೆಗೆ ಒಳ್ಳೆಯದು ಮತ್ತು ಜಾಗತಿಕವಾಗಿ ದೇಶದ ಸ್ಥಾನವನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ ಅಂತ ಹೇಳ್ಬೋದು. ಹಾಗೆ ಏಳನೇ ಅಂಶವಾಗಿ ಕೈಗಾರಿಕಾ ಮತ್ತು ತಾಂತ್ರಿಕ ಪ್ರಗತಿ. ಭಾರತವು ಈಗ ವಿಶ್ವದ ಅಗ್ರ ಕೈಗಾರಿಕಾ ದೇಶಗಳಲ್ಲಿ ಒಂದಾಗಿದೆ. ದೇಶವು ಜವಳಿ ಮತ್ತು ಔಷಧಗಳಿಂದ ಎಲೆಕ್ಟ್ರಾನಿಕ್ಸ್ ಮತ್ತು ಆಟೋಮೊಬೈಲ್ಸ್ಗಳವರೆಗೆ ಎಲ್ಲವನ್ನೂ ಉತ್ಪಾದಿಸುತ್ತಿದೆ. ಮೇಕ್ ಇನ್ ಇಂಡಿಯಾ ಮತ್ತು ಡಿಜಿಟಲ್ ಇಂಡಿಯಾದಂತಹ ಕಾರ್ಯಕ್ರಮಗಳೊಂದಿಗೆ ಸರ್ಕಾರ ಕೈಗಾರಿಕೆಗಳು ಮತ್ತು ಹೊಸ ತಂತ್ರಜ್ಞಾನಗಳನ್ನು ಪ್ರೋತ್ಸಾಹಿಸುತ್ತಿದೆ. ಸಂಶೋಧನೆಗೆ ಅನೇಕ ಅವಕಾಶಗಳನ್ನು ನೀಡ್ತಾ ಇದೆ. ವಿಜ್ಞಾನಕ್ಕೆ ಅನೇಕ ಅವಕಾಶಗಳನ್ನು ನೀಡ್ತಾ ಇದೆ. ತಂತ್ರಜ್ಞಾನಕ್ಕೆ ಅವಕಾಶಗಳನ್ನು ನೀಡ್ತಾ ಇದೆ. ನೋಡಿ, ಅದರ ಒಂದು ಪ್ರತಿಫಲವಾಗಿ ಡಿಜಿಟಲ್ ಪಾವತಿಗಳು, ಆನ್ಲೈನ್ ಬ್ಯಾಂಕಿಂಗ್ ಮತ್ತು ಮೊಬೈಲ್ ಅಪ್ಲಿಕೇಶನ್ಗಳಲ್ಲಿ ಸರ್ಕಾರಿ ಸೇವೆಗಳ ಬೆಳವಣಿಗೆ, ಇವೆಲ್ಲವೂ ಸಹ ತಂತ್ರಜ್ಞಾನವು ಸಾಮಾನ್ಯ ಜನರನ್ನು ಹೇಗೆ ತಲುಪುತ್ತಿದೆ ಮತ್ತು ಅವರ ಜೀವನವನ್ನು ಹೇಗೆ ಸುಧಾರಿಸುತ್ತಿದೆ ಎಂಬುದನ್ನು ತೋರಿಸುತ್ತದೆ. ಹಾಗೆ ಎಂಟನೇ ಅಂಶ ಸಾರಿಗೆ ಸಂಪರ್ಕ ಮತ್ತು ಮೂಲಸೌಕರ್ಯದಲ್ಲಿ ಸುಧಾರಣೆ. ನೋಡಿ, ಕಳೆದ ಅಂಶದಲ್ಲೇ ನಾನು ಸಂಪರ್ಕದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೀಡಿದ್ದೀನಿ. ಭಾರತದಲ್ಲಿ ಸಾರಿಗೆ ಸೌಲಭ್ಯಗಳು ಗಮನಾರ್ಹವಾಗಿ ಸುಧಾರಿಸಿವೆ. 1950-51ರಲ್ಲಿ 4 ಲಕ್ಷ ಕಿಲೋಮೀಟರ್ಗಳಿಗೆ ಸೀಮಿತವಾಗಿದ್ದ ರಸ್ತೆಗಳ ಒಟ್ಟು ಉದ್ದವು ಈಗ 65 ಲಕ್ಷ ಕಿಲೋಮೀಟರ್ಗಳಿಗಿಂತ ಹೆಚ್ಚಾಗಿದೆ. ರೈಲ್ವೆ ಜಾಲ ವಿಸ್ತರಿಸಿದೆ ಮತ್ತು ಹೆಚ್ಚಿನ ರೈಲುಗಳನ್ನು ವಿದ್ಯುದ್ದೀಕರಿಸಲಾಗಿದೆ, ಅಂದರೆ ವಿದ್ಯುದ್ದೀಕರಣವನ್ನು ಮಾಡಲಾಗಿದೆ. ಮೆಟ್ರೋ ರೈಲುಗಳು ಈಗ ಅನೇಕ ದೊಡ್ಡ ನಗರಗಳಲ್ಲಿ ಲಭ್ಯವಿವೆ. ಭಾರತದ ವಿಮಾನ ನಿಲ್ದಾಣ ಮತ್ತು ಬಂದರ ಮೂಲಸೌಕರ್ಯ ಸಹ ಸುಧಾರಿಸುತ್ತಿದೆ. ಈ ಬದಲಾವಣೆಗಳು ಪ್ರಮಾಣವನ್ನು ಅಂದರೆ ಈ ಬದಲಾವಣೆಗಳ ಪ್ರಮಾಣ ಏನಿದೆ, ಜನರ ಒಂದು ಪ್ರಯಾಣವನ್ನು ಅನೇಕ ದಿಕ್ಕುಗಳಲ್ಲಿ ಸುಲಭಗೊಳಿಸಿವೆ ಅಂತ ಹೇಳ್ಬೋದು ಮತ್ತು ವ್ಯವಹಾರಗಳು ಲಾಭದಾಯಕವಾಗಿ ಬೆಳೆಯಲು ಸಹಾಯ ಮಾಡುತ್ತಿವೆ. ಮತ್ತು ದೇಶದ ವಿವಿಧ ಭಾಗಗಳನ್ನು ಸಂಪರ್ಕಿಸುವುದು ಸಂಪರ್ಕ ಸಾಧನೆಯಲ್ಲೂ ಗಮನಾರ್ಹ ಸಾಧನವಾಗಿದ್ದು, ಡಿಜಿಟಲ್ ಪೇಮೆಂಟ್ನಂತಹ ಡಿಜಿಟಲೀಕರಣಗಳು ಎಲ್ಲ ರೀತಿಯ ಕೆಲಸಗಳನ್ನು ಸುಲಭ ಮತ್ತು ವೇಗಗೊಳಿಸಿರುವಂಥದ್ದನ್ನು ನಾವು ಗುರುತಿಸ್ಬೋದು. ಒಂಬತ್ತನೇದಾಗಿ ಶೈಕ್ಷಣಿಕವಾಗಿ ಬೆಳವಣಿಗೆ. ಇದು ಬಹಳ ಮುಖ್ಯ. ಆರೋಗ್ಯ, ಶಿಕ್ಷಣ ಅನ್ನುವಂಥ ಒಂದು ಮೂಲಸೌಕರ್ಯಗಳನ್ನು ಜನರಿಗೆ ನೀಡಿದಂಥ ಪಕ್ಷದಲ್ಲಿ ಆ ದೇಶ ಅಭಿವೃದ್ಧಿ ಹೊಂದಿದಂಥ ರಾಷ್ಟ್ರವಾಗೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ. ಹಾಗಾಗಿ ಶೈಕ್ಷಣಿಕ ಬೆಳವಣಿಗೆ ಯಾವ ರೀತಿ ಆಗಿದೆ ಅಂತ ನೋಡೋಣ ಬನ್ನಿ. ಶೈಕ್ಷಣಿಕ ಕ್ಷೇತ್ರದಲ್ಲಿ ಭಾರತವು ಹೆಚ್ಚಿನ ಪ್ರಗತಿಯನ್ನು ಸಾಧಿಸಿದೆ. 1951ರಲ್ಲಿ ಕೇವಲ 17%ರಷ್ಟಿದ್ದ ಸಾಕ್ಷರತಾ ಪ್ರಮಾಣ ಇಂದು 77%ಕ್ಕಿಂತ ಹೆಚ್ಚಾಗಿದೆ. ಶಾಲಾ ಕಾಲೇಜುಗಳು ಮತ್ತು ವಿಶ್ವವಿದ್ಯಾಲಯಗಳ ಸಂಖ್ಯೆ ವೇಗವಾಗಿ ಬೆಳೆದಿದೆ. ಇಂದು ಭಾರತದಲ್ಲಿ 1,000ಕ್ಕೂ ಹೆಚ್ಚು ವಿಶ್ವವಿದ್ಯಾಲಯಗಳು ಮತ್ತು 40,000ಕ್ಕಿಂತಲೂ ಹೆಚ್ಚು ಕಾಲೇಜುಗಳಿವೆ.
ಹೊಸ ಶಿಕ್ಷಣ ನೀತಿಗಳು ಕೌಶಲ್ಯ ಅಭಿವೃದ್ಧಿ ಮತ್ತು ಡಿಜಿಟಲ್ ಕಲಿಕೆಯ ಮೇಲೆ ಕೇಂದ್ರೀಕರಿಸುತ್ತಿವೆ. ಇದು ಆಧುನಿಕ ಉದ್ಯೋಗಿಗಳಿಗೆ ಯುವಕರನ್ನು ಸಿದ್ಧಪಡಿಸುವಲ್ಲಿ ಯಶಸ್ವಿಯಾಗಿದೆ ಅಂತ ಹೇಳ್ಬೋದು. ಹಾಗಾಗಿ ಶಿಕ್ಷಣ ಕ್ಷೇತ್ರ ಅನೇಕ ರೀತಿಯಲ್ಲಿ ಆಧುನೀಕರಣಗೊಂಡು ಸುಧಾರಣೆಗೊಳ್ತಿರುವಂಥದ್ದನ್ನು ನಾವಿಲ್ಲಿ ಗುರುತಿಸ್ಬೋದು. ಹಾಗೆ ಮತ್ತೊಂದು ಅಂಶ, 10ನೇ ಅಂಶವನ್ನು ನೋಡೋಣ, ಆರೋಗ್ಯ ಸೇವೆ ಮತ್ತು ಜನರ ಜೀವಿತಾವಧಿ. ನೋಡಿ, ಆರೋಗ್ಯ ಸೇವೆ ಉತ್ತಮಗೊಳ್ತಾ ಇದೆ ಅಂದರೆ ಜನರ ಜೀವಿತಾವಧಿ ಹೆಚ್ಚಾಗುವಂಥದ್ದನ್ನು ನಾವು ಗುರುತಿಸ್ಬೋದು. ಆರೋಗ್ಯ ಸೌಲಭ್ಯಗಳು ಸಹ ಸುಧಾರಿಸಿರುವಂಥದ್ದನ್ನು ಕಾಣ್ಬೋದು. 1951ರಲ್ಲಿ ಇದ್ದಂತಹ ಜೀವಿತಾವಧಿ ಕೇವಲ 32 ವರ್ಷಗಳು ಮಾತ್ರ. ಅದು ಇಂದು ಸುಮಾರು 70 ವರ್ಷಗಳಿಗೆ ಹೆಚ್ಚಿದೆ. ಅಂದರೆ ಭಾರತದಲ್ಲಿ ಈಗ ಮೊದಲಿಗಿಂತ ಹೆಚ್ಚಿನ ವೈದ್ಯರು, ಆಸ್ಪತ್ರೆಗಳು ಮತ್ತು ಆರೋಗ್ಯ ಕಾರ್ಯಕರ್ತರು ಇದ್ದಾರೆ. ಆಯುಷ್ಮಾನ್ ಭಾರತದಂತಹ ಸರ್ಕಾರಿ ಯೋಜನೆಗಳು ಬಡ ಕುಟುಂಬಗಳಿಗೆ ಉಚಿತ ವೈದ್ಯಕೀಯ ಚಿಕಿತ್ಸೆಯನ್ನು ಒದಗಿಸುತ್ತವೆ. ಪೋಲಿಯೋದಂತಹ ಅನೇಕ ಅಪಾಯಕಾರಿ ರೋಗಗಳನ್ನು ನಿಯಂತ್ರಿಸಲಾಗಿದೆ. ಕೋವಿಡ್-19 ಸಾಂಕ್ರಾಮಿಕ ರೋಗದ ಸಮಯದಲ್ಲೂ ಸಹ ಭಾರತವು ತನ್ನದೇ ಆದ ಲಸಿಕೆಗಳನ್ನು ಅಭಿವೃದ್ಧಿಪಡಿಸಿತು ಮತ್ತು ವಿಶ್ವದ ಅತಿದೊಡ್ಡ ಲಸಿಕಾ ಅಭಿಯಾನದಲ್ಲಿ ಒಂದು ಭಾರತ ನಡೆಸಿತು ಅಂತ ಹೇಳ್ಬೋದು. ಇದು ಭಾರತದಲ್ಲಿ ಬೆಳೆಯುತ್ತಿರುವ ಆರೋಗ್ಯ ರಕ್ಷಣಾ ಶಕ್ತಿಯನ್ನು ಇದು ಪ್ರದರ್ಶನ ಮಾಡ್ತದೆ ಅಂತ ಹೇಳ್ಬೋದು. ಹಾಗೆ 11ನೇ ಅಂಶ, ಕೊಳ್ಳುವ ಶಕ್ತಿಯಲ್ಲಿ ಹೆಚ್ಚಳ ಮತ್ತು ಜೀವನ ಮಟ್ಟದಲ್ಲಿ ಸುಧಾರಣೆ. ಅಂದರೆ ಜನರ ಪರ್ಚೇಸಿಂಗ್ ಪವರ್, ಅವರ ಕೊಳ್ಳೋ ಶಕ್ತಿ ಹೆಚ್ಚುತ್ತಾ ಇದೆ ಮತ್ತು ಅವರ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್, ಜೀವನ ಮಟ್ಟದಲ್ಲಿ ಸುಧಾರಣೆ ಆಗ್ತಿರುವಂಥದ್ದನ್ನು ನಾವು ಗುರುತಿಸ್ಬೋದು. ಇದು ಭಾರತ ಅಭಿವೃದ್ಧಿಶೀಲ ರಾಷ್ಟ್ರ, ಅಭಿವೃದ್ಧಿ ಹೊಂದುತ್ತಿರುವಂಥ ರಾಷ್ಟ್ರ ಅನ್ನೋದಕ್ಕೆ ಒಂದು ಸ್ಪಷ್ಟ ನಿದರ್ಶನ ಅಂತ ಹೇಳ್ಬೋದು. ಭಾರತದಲ್ಲಿ ಜನರು ಆಹಾರ, ಬಟ್ಟೆ, ವಸತಿ, ಶಿಕ್ಷಣ, ಸಾರಿಗೆ ಮತ್ತು ಮನರಂಜನೆಗಾಗಿ ಮೊದಲಿಗಿಂತ ಹೆಚ್ಚು ಹಣವನ್ನು ಖರ್ಚು ಮಾಡ್ತಿದ್ದಾರೆ. 1950 ಮತ್ತು 2024ರ ನಡುವೆ ಮನೆಯ ಖರ್ಚು ಹಲವು ಪಟ್ಟು ಹೆಚ್ಚಾಗಿದೆ. ಈಗ ಹೆಚ್ಚಿನ ಜನರು ಸ್ಮಾರ್ಟ್ಫೋನ್ಗಳನ್ನು ಬಳಸ್ತಿದ್ದಾರೆ, ಅನೇಕ ರೀತಿಯ ವಾಹನಗಳನ್ನು ಬಳಸ್ತಿದ್ದಾರೆ, ಮನೆಗಳಲ್ಲಿ ಟಿವಿಗಳಿದೆ, ಫ್ರಿಡ್ಜ್ ಇದೆ, ವಾಷಿಂಗ್ ಮಿಷಿನ್ಗಳನ್ನು ಬಳಸ್ತಿದ್ದಾರೆ ಮತ್ತು ಇತರ ಆಧುನಿಕ ಎಲ್ಲ ರೀತಿಯ ಸಲಕರಣೆಗಳನ್ನು ಹೊಂದಿದ್ದಾರೆ. ಬಳಕೆಯ ಈ ಹೆಚ್ಚಳವು ಜನರ ಜೀವನ ಮಟ್ಟದ ಸುಧಾರಣೆಯನ್ನು ನಿದರ್ಶನ. ಜನರ ಜೀವನ ಮಟ್ಟದ ಒಂದು ಸುಧಾರಣೆಗೆ ಇದೊಂದು ನಿದರ್ಶನ ಅಂತ ಹೇಳ್ಬೋದು. ಅವರ ಜೀವನ ಮಟ್ಟವು ಏರುತ್ತಿದೆ ಎಂಬುದನ್ನು ಇದು ನಮಗೆ ಸಾಬೀತುಪಡಿಸುತ್ತದೆ. ಹಾಗೆ 12ನೇ ಅಂಶವನ್ನು ನಾವು ನೋಡೋಣ, ಸ್ವಾವಲಂಬನೆ ಸಾಧನೆ. ಇದು ಬಹಳ ಮುಖ್ಯ. ಸ್ವಾವಲಂಬಿಯ ಬದುಕನ್ನು ಭಾರತ ಕಟ್ಕೊಳ್ಳುವಂಥ ಅವಕಾಶಗಳು ಹೆಚ್ಚಿನ ಮಟ್ಟದಲ್ಲಿ ಬರ್ತಾ ಇದೆ. ಈ ಸ್ವಾವಲಂಬನೆಯ ಬದುಕೇನೆ ಭಾರತ ಒಂದು ಅಭಿವೃದ್ಧಿಶೀಲ ರಾಷ್ಟ್ರ ಅಂತ ಹೇಳ್ಬಿಟ್ಟು ಹೇಳುವಂಥದ್ದಕ್ಕೆ ಒಂದು ಒತ್ತಾಸೆ ಅಂತ ಹೇಳ್ಬೋದು.
ಭಾರತವು ಹೆಚ್ಚು ಸ್ವಾವಲಂಬಿಯಾಗುತ್ತಿದೆ. ಹಿಂದೆ ದೇಶವು ವಿದೇಶಿ ನೆರವು ಮತ್ತು ಆಮದುಗಳ ಮೇಲೆ ಹೆಚ್ಚು ಅವಲಂಬಿತವಾಗಿತ್ತು. ಆದರೆ ಈಗ ವಿದೇಶಿ ನೆರವು ದೇಶದ ಅಭಿವೃದ್ಧಿ ನಿಧಿಯ ಒಂದು ಸಣ್ಣ ಭಾಗವನ್ನು ಮಾತ್ರ ಹೊಂದಿದೆ. ಆತ್ಮನಿರ್ಭರ ಭಾರತ ಅಂದರೆ ಸ್ವಾವಲಂಬಿ ಭಾರತದಂತಹ ಕಾರ್ಯಕ್ರಮಗಳೇನಿದ್ದಾವೆ, ಸ್ಥಳೀಯ ಉತ್ಪಾದನೆಯನ್ನು, ದೇಶೀಯ ಉತ್ಪಾದನೆಯನ್ನು ಉತ್ತೇಜಿಸುವ ಮತ್ತು ಆಮದುಗಳ ಮೇಲಿನ ಸ್ವಾವಲಂಬನೆಯನ್ನು, ಆಮದುಗಳ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡುವ ಗುರಿಯನ್ನು ಹೊಂದಿದೆ. ಅಂದರೆ ಆತ್ಮನಿರ್ಭರ ಭಾರತದಂತಹ ಕಾರ್ಯಕ್ರಮಗಳು. ಭಾರತವು ಔಷಧಿಗಳು, ಸಾಫ್ಟ್ವೇರ್ ಮತ್ತು ತಂತ್ರಜ್ಞಾನ ಸೇರಿದಂತೆ ಅನೇಕ ಉತ್ತಮ ಸರಕುಗಳ ಸೇವೆಗಳನ್ನು ರಫ್ತು ಮಾಡ್ತಿರುವಂಥದ್ದನ್ನು ನಾವಿಲ್ಲಿ ಗುರುತಿಸ್ಬೋದು. ಇದೆಲ್ಲದರ ನಡುವೆ 13ನೇ ಅಂಶವನ್ನು ನೋಡೋಣ. ಅಭಿವೃದ್ಧಿಯತ್ತ ಪ್ರಯತ್ನಗಳು, ಅಂದರೆ ಅಭಿವೃದ್ಧಿ ಹೊಂದುವ ಪ್ರಯತ್ನಗಳು ಭಾರತದಿಂದ ಏನಾಗ್ತಾ ಇದೆ ಅಂತ ನಾವು ಗಮನಿಸಬೇಕಾಗುತ್ತೆ. ಅನೇಕ ಸವಾಲುಗಳ ಹೊರತಾಗಿಯೂ ಭಾರತವು ತನ್ನ ಅಭಿವೃದ್ಧಿ ಅಡೆತಡೆಗಳನ್ನು ನಿವಾರಿಸಲು ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿದೆ. ಹಲವಾರು ಯೋಜನೆಗಳು ಮತ್ತು ಸುಧಾರಣೆಗಳು ಹೊರಹೊಮ್ಮಿವೆ. ಉದಾಹರಣೆಗೆ, ಕೌಶಲ್ಯ ಭಾರತ ಮಿಷನ್ ಯುವಕರಿಗೆ ಉದ್ಯೋಗಾರ್ಹ ಕೌಶಲ್ಯಗಳಲ್ಲಿ ತರಬೇತಿ ನೀಡ್ತಾ ಇದೆ. ಹಾಗೆ ಡಿಜಿಟಲ್ ಇಂಡಿಯಾ ಡಿಜಿಟಲ್ ಮೂಲಸೌಕರ್ಯ ಮತ್ತು ಇಂಟರ್ನೆಟ್ ಪ್ರದೇಶವನ್ನು ಸುಧಾರಿಸುತ್ತಾ ಇದೆ. MGNREGA ಇದು ಖಾತರಿಪಡಿಸಿದ ಗ್ರಾಮೀಣ ಉದ್ಯೋಗವನ್ನು ಒದಗಿಸ್ತಾ ಇದೆ. ಮೇಕ್ ಇನ್ ಇಂಡಿಯಾ ದೇಶೀಯ ಉತ್ಪಾದನೆ ಮತ್ತು ಉದ್ಯೋಗ ಸೃಷ್ಟಿಯನ್ನು ಹೆಚ್ಚಿಸಲು ಅವಕಾಶ ನೀಡಿದೆ. NFSA ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಬಡವರಿಗೆ ಸಬ್ಸಿಡಿ ಆಹಾರವನ್ನು ಒದಗಿಸುತ್ತಿದೆ. PMAY Pradhan Mantri Awas ಯೋಜನೆ ನಗರ ಮತ್ತು ಗ್ರಾಮೀಣ ಬಡವರಿಗೆ ವಸತಿ ಒದಗಿಸುತ್ತಾ ಇದೆ. ಈ ರೀತಿಯ ಯೋಜನೆಗಳು ಅಭಿವೃದ್ಧಿ ಹೊಂದುತ್ತಿರುವ ದೇಶದಿಂದ ಅಭಿವೃದ್ಧಿ ಹೊಂದಿದ ದೇಶವನ್ನಾಗಿ ಪರಿವರ್ತನೆಗೊಳ್ಳಲು ಅಗತ್ಯವಾಗಿರುವಂತಹ ಉದ್ಯೋಗ, ಬಡತನ ಮಟ್ಟಗಳು, ಶಿಕ್ಷಣ ಮತ್ತು ಮೂಲಸೌಕರ್ಯಗಳನ್ನು ಸುಧಾರಿಸುವ ಒಂದು ಗುರಿಯನ್ನು ಹೊಂದಿರುವಂಥದ್ದನ್ನು ನಾವು ತಿಳಿಸ್ಬೋದು. ನೋಡಿ, ಇಲ್ಲಿ ಒಂದು ಟೇಬಲ್, ಒಂದು ಕೋಷ್ಟಕವನ್ನು ಹಾಕಿದೆ. ಈ ಕೆಳಗಿನ ಕೋಷ್ಟಕದಲ್ಲಿ ಭಾರತದ ಮತ್ತು ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳ ನಡುವೆ ಪ್ರಮುಖ ಸಾಮಾಜಿಕ ಮತ್ತು ಆರ್ಥಿಕ ಸೂಚಕಗಳ ಆಧಾರದ ಮೇಲೆ ಹೋಲಿಕೆ ನೀಡಲಾಗಿದೆ. ಅಂದರೆ ಸಾಮಾಜಿಕ ಮತ್ತು ಆರ್ಥಿಕ ಸೂಚಕಗಳು ಭಾರತ ಮತ್ತು ಇತರ ರಾಷ್ಟ್ರಗಳೊಂದಿಗೆ ಹೇಗಿದೆ ಅನ್ನುವಂಥದ್ದನ್ನು ನಾವು ನೋಡೋಣ. ಸೂಚಕ ಮೊದಲನೇದಾಗಿ ತಲಾದಾಯ 2024ರಲ್ಲಿ ಭಾರತದ ತಲಾದಾಯ ಬಂದು ಡಾಲರ್ಗಳಲ್ಲಿ ನಾವು ನೋಡೋದಾದರೆ ನೋಡಿ, $2,610. ಅಮೇರಿಕದ ಒಂದು ತಲಾದಾಯವನ್ನು ನಾವು ನೋಡೋದಾದರೆ $80,000, ಸರಿನಾ? ಅಂದರೆ ಅಭಿವೃದ್ಧಿ ಹೊಂದಿದಂಥ ರಾಷ್ಟ್ರ ಅಮೇರಿಕ $80,000 ಇದ್ದರೆ ಭಾರತ $2,510 ಇದೆ.
ಕೃಷಿಯಲ್ಲಿ ಉದ್ಯೋಗಿಗಳ ಸಂಖ್ಯೆ ಭಾರತದಲ್ಲಿ 45ರಿಂದ 50%ಅಷ್ಟು ಇದ್ದರೆ ಅಮೆರಿಕದಲ್ಲಿ ಕೇವಲ 2% ಕೃಷಿಕರನ್ನು ಕಾಣ್ಬೋದು. ಮಾನವ ಅಭಿವೃದ್ಧಿ ಸೂಚ್ಯಂಕ HDI human development index ಶ್ರೇಣಿ ರ್ಯಾಂಕಿಂಗನ್ನು ನೋಡೋದಾದರೆ 2023ರ ರ್ಯಾಂಕಲ್ಲಿ ಭಾರತ 134ನೇ ಸ್ಥಾನದಲ್ಲಿದೆ. ಟಾಪ್ 10ಗಳಲ್ಲಿ ನಾವು ನೋಡೋದಾದರೆ ಟಾಪ್ 1ನಲ್ಲಿ ನಾರ್ವೆ ಬರುತ್ತೆ, ಸೆಕೆಂಡಲ್ಲಿ ಐರ್ಲೆಂಡ್ ಬರುತ್ತೆ. ಅಮೇರಿಕಾ, ಇಂಗ್ಲೆಂಡ್ ಇವೆಲ್ಲವೂ ಸಹ ನಂತರದ ಟಾಪ್ 20ಯಲ್ಲಿ ಬರುವಂಥ ರಾಷ್ಟ್ರಗಳಾಗಿ ಇರುವಂಥದ್ದನ್ನು ಕಾಣ್ಬೋದು. ಯುವ ನಿರುದ್ಯೋಗ ದರದಲ್ಲಿ 17% ಭಾರತದ್ದಾದರೆ ಜರ್ಮನಿ ತೆಗೆದುಕೊಂಡ್ರೆ 6% ಇದೆ. ಅಂದರೆ ಯುವ ನಿರುದ್ಯೋಗಿ ದರ, ಯುವಕರಲ್ಲಿ ನಿರುದ್ಯೋಗದ ದರ 17% ಭಾರತದಲ್ಲಿದ್ದರೆ ಜರ್ಮನಿಯಲ್ಲಿ 6% ಇದೆ. ಬಡತನದ ದರ 11.3% ಇದ್ದರೆ ಕೆನಡಾದಲ್ಲಿ -6% ಇರುವಂಥದ್ದನ್ನು ನಾವು ಗುರುತಿಸ್ತೀವಿ. ಓಕೆ, ಈ ಮೇಲಿನ ಎಲ್ಲ ಅಂಶಗಳು ಮತ್ತು 2024-25ರ ಇತ್ತೀಚಿನ ಅಂಕಿಅಂಶಗಳ ಆಧಾರದ ಮೇಲೆ ಭಾರತವು ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರ ಎಂಬುದನ್ನು ನಾವು ಸ್ಪಷ್ಟವಾಗಿ ಹೇಳ್ಬೋದಾಗಿದೆ. ದೇಶವು ಆದಾಯದ ಬೆಳವಣಿಗೆ, ಬಡತನದಲ್ಲಿ ಇಳಿಕೆ, ಕೈಗಾರಿಕಾ ಅಭಿವೃದ್ಧಿ, ಶಿಕ್ಷಣ, ಆರೋಗ್ಯ, ಮೂಲಸೌಕರ್ಯ ಮತ್ತು ತಂತ್ರಜ್ಞಾನದಲ್ಲಿ ಗಮನಾರ್ಹ ಪ್ರಗತಿಯನ್ನು ಸಾಧಿಸಿರುವಂಥದ್ದು. ಅಸಮಾನತೆ, ನಿರುದ್ಯೋಗ ಮತ್ತು ಪ್ರಾದೇಶಿಕ ಅಸಮತೋಲನದಂತಹ ಸವಾಲುಗಳು ಇನ್ನೂ ಇದ್ದರೂ ಸಹ ಬಡತನ ಮತ್ತು ಹಿಂದುಳಿದ ಆರ್ಥಿಕತೆಯಿಂದ ಬಲವಾದ ಮತ್ತು ಬೆಳೆಯುತ್ತಿರುವ ಆರ್ಥಿಕತೆಯತ್ತ ಭಾರತದ ಪ್ರಯಾಣ ಸದೃಢವಾಗಿ ನಡೀತಿರುವಂಥದ್ದು ನಿಜವಾಗಿ ಇದೊಂದು ಪ್ರಭಾವಶಾಲಿ ಅಂತ ಹೇಳ್ಬೋದು. ಸೂಕ್ತವಾದ ನೀತಿಗಳು ಮತ್ತು ನಿರಂತರ ಪ್ರಯತ್ನಗಳೊಂದಿಗೆ ಭಾರತವು ಭವಿಷ್ಯದಲ್ಲಿ ಅಭಿವೃದ್ಧಿ ಹೊಂದಿದ ದೇಶವಾಗುವ ಹಾದಿಯಲ್ಲಿ ಸ್ಥಿರವಾಗಿ ಸಾಧಿಸುತ್ತಿದೆ, ಸ್ಥಿರವಾಗಿ ಒಂದು ಪ್ರಯಾಣ ಮಾಡ್ತಾ ಇದೆ, ಸಾಗ್ತಾ ಇದೆ ಅಂತ ಹೇಳ್ಬೋದು. 1991ರಿಂದ ಈಚೆಗೆ ಆಗಿರುವಂತಹ ರಾಜಕೀಯ ಮತ್ತು ಆರ್ಥಿಕ ಸ್ಥಿರತೆಗಳೇನಿದ್ದಾವೆ, ಇದು ಭಾರತವನ್ನು ಅಭಿವೃದ್ಧಿಶೀಲ ರಾಷ್ಟ್ರವನ್ನಾಗಿಸಿದೆ ಅಂತ ನಾವು ಹೇಳ್ಬೋದು. ಅಂದರೆ 1991ರಲ್ಲಿ ಏನು LPG ಬಂತು, ಲಿಬರಲೈಸೇಷನ್, ಪ್ರೈವೇಟೈಸೇಷನ್ ಆ್ಯಂಡ್ ಗ್ಲೋಬಲೈಸೇಷನ್, ಅದು ಭಾರತದ ಒಂದು ಅಭಿವೃದ್ಧಿಗೆ ಒಂದು ಬೇಸ್ಮೆಂಟ್ ಆಗ್ತು ಅಂತ ಹೇಳ್ಬೋದು. ಅದಾದಮೇಲೆ ಏನು ಅಲ್ಲಿ PV Narasimhan ಮತ್ತು ಮನಮೋಹನ್ ಸಿಂಗ್ರವರು ಆರ್ಥಿಕ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ತೆಗೆದುಕೊಂಡಂಥ ನಿರ್ಧಾರಗಳಿದ್ದಾವೆ ಅಲ್ಲ, ಅವು ಒಂದು ಅಡಿಪಾಯ ಆಗ್ತು, ತ್ವರಿತ ಆರ್ಥಿಕ ಪ್ರಗತಿಗೆ ಅಡಿಪಾಯವನ್ನು ಹಾಕಲಾಗಿತ್ತು. ಅದಾದಮೇಲೆ ಮನಮೋಹನ್ ಸಿಂಗ್ರವರ ಒಂದು ದೀರ್ಘಾವಧಿಯ ಆಡಳಿತ ಏನಿದೆ ಅದು ಭಾರತವನ್ನು ಒಂದಿಷ್ಟು ಸದೃಢಗೊಳಿಸ್ತು ಅಂತ ಹೇಳ್ಬೋದು. ಅವರ ಒಂದು ಕೊನೆಯ ಘಟ್ಟಗಳಲ್ಲಿ ತೆಗೆದುಕೊಂಡಂತಹ ಆಮದುಗಳಿಗೆ ನೀಡಲಾಗ್ತಿದ್ದಂಥ ಸಬ್ಸಿಡಿಯನ್ನು ತೆಗೆದುಹಾಕುವಂಥ ಕೆಲಸ ಆಯಿತು ಅಲ್ಲಿ. ಪ್ರಣಬ್ ಮುಖರ್ಜಿ ಮತ್ತು ಮನಮೋಹನ್ ಸಿಂಗ್ರವರ ಒಂದು ದೃಢ ನಿರ್ಧಾರದಿಂದಾಗಿ ಆಮದು ಸಬ್ಸಿಡಿಯನ್ನು ತೆಗೆದುಹಾಕಲಾಯಿತು. ಅದು ಸಹ ಭಾರತದಲ್ಲಿ ದೇಶೀಯ ಉತ್ಪಾದನೆಗೆ ಒಂದು ಒತ್ತಾಸೆ ಅಂತ ಹೇಳ್ಬೋದು. ಅನಂತರದಲ್ಲಿ ಬಂದ ಒಂದು ಸುಭದ್ರ ಸರ್ಕಾರವಾಗಿ ನಮ್ಮ ಮೋದಿಜಿಯವರ ಒಂದು ಆಡಳಿತದಲ್ಲಿ ಇಡ್ತಿರುವಂಥ ಗಟ್ಟಿ ನಿರ್ಧಾರಗಳ ಒಂದು ಏನಿದೆ, ಇದು ಸ್ಥಳೀಯ ಮತ್ತು ದೇಶೀಯ ಉತ್ಪಾದನೆಗೆ ಮತ್ತು ಬಿಡಿ ಬಿಡಿಯಾಗಿ ಸ್ವಯಂ ಉದ್ಯೋಗಿಗಳ ಒಂದು ಪ್ರಗತಿಗೆ ತೆಗೆದುಕೊಂಡಂಥ ನಿರ್ಧಾರಗಳೇನಿದ್ದಾವೆ, ಇವೆಲ್ಲವೂ ಸಹ ಅಭಿವೃದ್ಧಿಯ ಹಾದಿಯಲ್ಲಿ ಭಾರತವನ್ನು ನಡೆಸ್ತಿರುವಂಥದ್ದನ್ನು ನಾವು ಕಾಣ್ಬೋದು. ನಾವು ಯಾಕೆಂದರೆ ಎಲ್ಲ ಪಾಶ್ಚಾತ್ಯ ನೀತಿಗಳನ್ನು ಅನುಸರಿಸೋದಕ್ಕೆ ಸಾಧ್ಯವಿಲ್ಲ. ಭಾರತದಲ್ಲಿ ಜನಸಂಖ್ಯೆ ಹೆಚ್ಚಿರೋದ್ರಿಂದ ಪ್ರತಿಯೊಬ್ಬರ ಕೈಯಲ್ಲೂ ಸಹ ಕೆಲಸ ಇರುವಂಥದ್ದಾಗಬೇಕು, ಪ್ರತಿಯೊಬ್ಬರೂ ಸಹ ದುಡಿಮೆಯ ಅವಕಾಶಗಳನ್ನು ಬಳಸ್ಕೊಳ್ಬೇಕು, ಬೆಳಿಬೇಕು ಅಂತ ಹೇಳ್ತಾ ಭಾರತ ಒಂದು ಅಭಿವೃದ್ಧಿ ಹೊಂದಿದಂಥ ರಾಷ್ಟ್ರವಾಗಿ ಪರಿಣಮಿಸುತ್ತಿದೆ ಅಂತ ಹೇಳ್ತಾ ಈ ಒಂದು ಏನು ಟಾಪಿಕ್ಕನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ನಮಸ್ಕಾರ ಹೇಳೋದಕ್ಕಿಂತ ಮುಂಚೆ ನೀವ್ಯಾರೂ ಸಹ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬರ್ ಆಗಿ ಮತ್ತು ಬೆಲ್ ಐಕನ್ನ ಒತ್ತಿ ಅಂತ ಹೇಳ್ತಾ ಇಂದಿನ ಒಂದು ಅಧ್ಯಯನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.